ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Suvarna KT Gowda channel. ಜಾತ್ರೆದೇ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಆರತಿನೆಲ್ಲ ನಾವು ಜಾಸ್ತಿ ಗ್ರ್ಯಾಂಡಾಗಿ ಈಗ ಬೆಂಗಳೂರಿನಲ್ಲಿ ಬಾಗಲಗುಂಟೆ ಜಾತ್ರೆ, ಹಾಗೆ ನಮ್ಮೂರಿನಲ್ಲೇ ಮಾರಮ್ಮನ ಜಾತ್ರೆ, ಆ ರೀತಿ ಜಾತ್ರೆಗಳೆಲ್ಲ ಬಂದಾಗ ಮಾಡ್ತೀವಲ್ವ, ಆ ಥರ ಆರತಿ ಏನು ಮಾಡೋದಕ್ಕೋಗಲ್ಲ ಎತ್ತೇನಹಳ್ಳಿ ಅಮ್ಮನ ಜಾತ್ರೆಗೆ. ಯಾಕಂದರೆ ನಮ್ಮೂರಿನಲ್ಲೇ ಮೆರವಣಿಗೆ ಮಾಡಿ ಅಲ್ಲೇ ಒಂದು ಕಣದಲ್ಲಿ ಎದುರೆತ್ಕೊಂಡು ಬರೋದ್ರಿಂದ ಒಂಬಾಳೆ ಇಟ್ಟು ಸಿಂಪಲ್ಲಾಗಿ ಹೂವಿನ ಅಲಂಕಾರ ಮಾಡಿ ಆರತಿ ಮಾಡ್ತೀವಿ. ಮೊದಲೆಲ್ಲ ನಾವು ವೆಯ್ಟ್ ಮಾಡ್ತಾಯಿದ್ವಿ, ಯಾವಾಗ ಆರೆಯವ್ರು ಬರ್ತಾರೆ, ಯಾವಾಗ ಆರತಿ ಹೊರಡಿಸ್ತಾರೆ ಅಂತ ಹೇಳಿ ಚೆನ್ನಾಗಿ ರೆಡಿಯಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಕೆಲವು ಸರಿ ಅಂತೂ 1 ಗಂಟೆ 2 ಗಂಟೆಗೂ ಬಂದಿರೋದು ಉಂಟು. ಅಲ್ಲಿವರೆಗೂ ತೂಗಿಸ್ತಾ ಕೂತ್ಕೊಂಡು ಆಮೇಲೆ ಆರತಿ ಹೊತ್ಕೊಂಡು ಹೋಗಿರೋದು ಉಂಟು. ಇವಾಗಲೂ ಆರತಿ ಹೊತ್ಕೊಳ್ಳೋದಕ್ಕೆ ಇಷ್ಟನೇ ಇಲ್ಲ ಅಂತ ಅಲ್ಲ, ಆದರೆ ಈಗ ನನ್ನ ಮಗಳು ಟರ್ನ್ಸ್ ಸಂಜೆಯಿಂದನೂ ರೆಡಿಯಾಗಿ ವೆಯ್ಟ್ ಮಾಡ್ತಾ ಕೂತ್ಕೊಂಡು ಊಟನೂ ಮಾಡ್ದಾಗೆ ನಾನು ಆರತಿ ಹೊತ್ಕೊಂಡು ಹೋಗ್ತೀನಿ ಅನ್ನೋ ಜೋಶಲ್ಲೇ ಇದ್ಲು. ಆದರೆ ಆರತಿ ಹೊಡ್ಸೋಕೆ ಬಂದವರೇ ತುಂಬ ಲೇಟಾಗಿ ಬಂದ್ರಲ್ವ, ಹಾಗಾಗಿ ಒಂದು ನಿದ್ದೆ ಮಾಡಿನೇ ಎದ್ದಿದ್ಲು. ಎಷ್ಟು ನಿದ್ದೆ ಕಂಟ್ರೋಲ್ ಮಾಡಿದ್ರು ಮಕ್ಳ ಕೈಲಿ ತುಂಬ ಹೊತ್ತು ಮಾಡೋಕ್ಕಾಗಲ್ಲ. ಆರತಿ ಹೊರಡಿಸಿದಾಗ ಸ್ವಲ್ಪ ಹತ್ತತ್ರ ಒಂದು 12 ಗಂಟೆನೇ ಆಗಿತ್ತು. ಹಾಗೆ ತುಂಬ ದೂರನೂ ಅವಳೊಬ್ಬಳೇ ಹೊರೋದಕ್ಕಾಗಲ್ಲ. ಹಾಗಾಗಿ ನಮ್ಮ ವಾಣಿನೂ ಕೂಡ ರೆಡಿಯಾಗಿ ನಮ್ಮ ಸಾನ್ವಿ ಜೊತೆ ಹೋಗಿತ್ತು. ನಮ್ಮೂರು ಹೆಣ್ಮಕ್ಳು ಮೊಮ್ಮಕ್ಕಳಿಗೆಲ್ಲ ಎಷ್ಟು ಜೋಶಿದೆ ನೋಡಿ ಆರತಿ ಹೊರೋದ್ರಲ್ಲಿ. ಎಲ್ಲ ಮೊಮ್ಮಕ್ಕಳೇ, ಊರಿನ ಮೊಮ್ಮಕ್ಕಳೇ ಎಲ್ಲ ಆರತಿ ಹೊತ್ತಿದ್ದು. ಸೀರೆ ಉಟ್ಕೊಂಡು ಲಂಗ ದಾವಣಿ ಹಾಕ್ಕೊಂಡು ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ದಾರೆ. ಅದಕ್ಕೆ ಹೇಳೋದು ಹೆಣ್ಮಕ್ಳಿರ್ಬೇಕು ಮನೆಯಲ್ಲಿ. ಸಮಾರಂಭಗಳಲ್ಲೆಲ್ಲ ಹೆಣ್ಮಕ್ಳುಗಳು ನೋಡಿದ್ರೇ ಒಂದು ಖುಷಿ ಆಗುತ್ತಲ್ವ, ಆ ಥರ ಎಷ್ಟು ಚೆನ್ನಾಗಿ ರೆಡಿಯಾಗಿರ್ತಾರೆ. ಆದರೆ ನನ್ನ ಮಗಳಿಗೆ ಸ್ವಲ್ಪ ಟ್ರೆಡಿಷನಲ್ ವೇರ್ಸ್ ಅಂತ ಅಂದರೆ ಅಷ್ಟಕ್ಕಷ್ಟೇ, ಅವಳು ಅಷ್ಟೊಂದು ಇಷ್ಟಪಡಲ್ಲ. ಆದರೆ ಇವಾಗ ಇವಾಗ ಅವಳೇ ಸ್ವಲ್ಪ ರೆಡಿ ಆಗ್ತಾಳೆ, ಪರವಾಗಿಲ್ಲ. ಹಾಗೆ ಬೆಳಗಿನ ಜಾವನೇ ಕೊಂಡ ತೇರು ಇದ್ದಿದ್ರಿಂದ ನಾನು ಹೇಗಪ್ಪ ಅಷ್ಟು ಬೇಗ ಹೋಗೋಕ್ಕಾಗುತ್ತೋ ಹೇಗೋ ಪಾಪು ಕರ್ಕೊಂಡು ಅಂತ ಅಂದ್ಕೊಂಡೆ. ಆದರೂ ಏನೋ ಎಲ್ಲರೂ ಹೊರಟಿದ್ರಿಂದ ನಾನು ಕೂಡ ಹೊರಟ್ಬಿಟ್ಟು ಬಂದೆ. ಆದರೆ ಕೊಂಡಕ್ಕೆ ಬರೋಕ್ಕಾಗಲಿಲ್ಲ, ಸ್ವಲ್ಪ ಲೇಟ್ ಆಯಿತು. ನಾವು ಬರೋದ್ರೊಳಗೆ ಈ ಸ್ಟೇಜಲ್ಲಿ ಇತ್ತು. ಇಲ್ಲಿ ಅರಳಾಕುವಂಥ ಸಂಪ್ರದಾಯನೂ ಇದೆ. ಕಾಲಿಗೆ ಅಂಟ್ಕೊಂಬಿಡುತ್ತೆ ಅಂತ ಹೇಳಿ ಅದನ್ನು ಸೈಡಿಗೆ ಹಾಕಿಸ್ತಾರೆ. ಅದು ಒಳ್ಳೆಯದೇ ಅಲ್ವಾ, ಜನಗಳ ಹಿತದೃಷ್ಟಿಯಿಂದ ಯಾರಿಗೂ ಏನೂ ತೊಂದರೆ ಆಗಬಾರ್ದು ಅಂತ ಮಾಡ್ತಾರೆ. ನೋಡಿ ನಮ್ಮ ಎತ್ತೇನಹಳ್ಳಿ ಅಮ್ಮನ ತೇರು ಎಷ್ಟು ಚೆನ್ನಾಗಿದೆ ಅಲ್ವಾ. ಇಲ್ಲಂತೂ ನಿಂತ್ಕೊಬಿಟ್ರೆ ಬರೀ ಸೂರು ಬಾಳೆಹಣ್ಣು ಎಸೆಯೋದೆಲ್ಲ ತಲೆ ಮೇಲೆ ಬೀಳ್ತಾನೆ ಇರುತ್ತೆ. ಹಾಗೆ ಸ್ವಲ್ಪ ದೂರ ನಿಂತ್ಕೊಂಡು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ನೋಡಿ ನಾವು ಬೆಳಗಿನ ಜಾವನೇ ಬಂದಿದ್ದರಿಂದ ಸ್ವಲ್ಪ ಅವಾಗ ತಾನೇ ಬೆಳಕಾಗ್ತಾ ಇದೆ. ಜಾಸ್ತಿ ಒಡವೆಗಳನ್ನೆಲ್ಲ ಹಾಕೊಂಡು ಹೋಗ್ಬಾರ್ದು, ತುಂಬ ಹುಷಾರಾಗಿರಬೇಕು. ಅಲ್ಲಂತೂ ಪೊಲೀಸ್ ಕಡೆಯಿಂದ ಕಾಷನ್ಸ್ ಬರ್ತಾನೆ ಇರುತ್ತೆ. ಇಷ್ಟೊಂದು ಜನಗಳು ಇರೋದತ್ರ ಯಾವಾಗಲೂ ಅಲರ್ಟ್ ಆಗಿರಬೇಕು. ಹಾಗೆ ಸ್ವಲ್ಪ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮಕ್ಕಳಿಗೆ ಆಟ ಸಾಮಾನೆಲ್ಲ ಕೊಡಿಸ್ಕೊಂಡು ಜಾತ್ರೆಯಲ್ಲಿ ಜಾತ್ರೆ ಪುರಿ ಎಲ್ಲ ತೊಗೊಂಡು ಬಂದ್ವಿ. ಅದೇನೋ ಜಾತ್ರೆ ಅಂತ ಅಂದರೆ ಆ ಜಾತ್ರೆ ನೋಡೋದೇ ಅಷ್ಟು ಚಂದ. ಏನಾದರೂ ತೊಗೊಂಡ್ಲಿಲ್ಲ ಅಂತಂದರೆ ಸಮಾಧಾನ ಆಗೋದೇ ಇಲ್ಲ. ಜಾತ್ರೆಯಲ್ಲಿ ಏನಾದರೂ ತೊಗೋಬೇಕು ಅಷ್ಟೇ. ಅದೇ ಟೈಮಿಗೆ ಅಮ್ಮನವ್ರನ್ನ ಹೊರಡಿಸಿದ್ರು, ಮೆರವಣಿಗೆಗೆ ಅಂತ ಕರ್ಕೊಂಡು ಹೋಗ್ತಾಯಿದ್ರು. ಜಾತ್ರೆ ಅಲ್ವಾ, ಅಮ್ಮನವ್ರನ್ನ ಇನ್ನೂ ವಿಶೇಷವಾಗಿ ಅಲಂಕಾರ ಮಾಡಿದ್ರಲ್ಲ, ಸೊ ಹಾಗಾಗಿ ಅದು ನೋಡಬೇಕು ಅನ್ನೋದಕ್ಕೆ ಓಡೋಡಿ ಬಂದೆ ನಾನು. ಸ್ವಲ್ಪ ನೋಡೋದಕ್ಕಾಯಿತು ಅಷ್ಟೇನೆ. ತುಂಬ ಫಾಸ್ಟ್ ಫಾಸ್ಟಾಗಿ ಕರ್ಕೊಂಡು ಹೋಗ್ತಾಯಿದ್ರಲ್ಲ, ಹಾಗಾಗಿ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಏನೇನೋ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆಲ್ಲ ನನಗೆ ಮರ್ತೇ ಹೋಯಿತು ಅಮ್ಮನವ್ರನ್ನ ನೋಡಿದ ಮೇಲೆ, ಅಷ್ಟು ಖುಷಿಯಾಗಿತ್ತು. ಅಷ್ಟರಲ್ಲಾಗಲೇ ನಮ್ಮ ಅಣ್ಣ ನನ್ನ ತಮ್ಮ ಎಲ್ಲ ಬೊಂಬಡಿ ಬಾರಿಸ್ತಾಯಿದ್ರು, ಟೈಮ್ ಆಗುತ್ತೆ ಟೈಮ್ ಆಗುತ್ತೆ, ಬನ್ನಿ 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 ಅಂತ. ಯಾಕಂದರೆ ಅವತ್ತೇ ಮುನೇಶ್ವರನ್ನ ಮಾಡ್ತೀವಿ ನಾವು ಅಮ್ಮನ ಮನೆಯಲ್ಲಿ. ದಾಸಪ್ಪನವ್ರು ಬರಬೇಕು, ಮರಿ ಒಪ್ಪಿಸ್ಬೇಕು, ಈ ಥರದ್ದು ಏನೇನೋ ಇರುತ್ತಲ್ವ, ಹಾಗಾಗಿ ತುಂಬ ಟೈಮ್ ಆಗಿಬಿಡುತ್ತೆ ಬನ್ನಿ ಅಂತ ಕರಿತಾನೆ ಇದ್ದರು. ಹೆಣ್ಮಕ್ಳಲ್ವಾ, ಎಲ್ಲಾದರೂ ಶಾಪಿಂಗ್ ಅಂದರೆ ಅಲ್ಲೇ ಸ್ಟಿಕ್ ಆನ್ ಆಗಿಬಿಡ್ತೀವಿ ನಾವು. ಆದರೂ ಆದಷ್ಟು ಬೇಗ ಬೇಗನೆ ಬಂದ್ವಿ ನಾವು.
ಅಣ್ಣ ಚೆನ್ನಾಗಿದ್ದೀರಾ?
ಪ್ರತಿ ವರ್ಷ ಮುನೇಶ್ವರನ್ ಮಾಡಲೇಬೇಕು. ಅದು ನಾವು ಜಾತ್ರೆ ಟೈಮ್ನಲ್ಲೇ ಮಾಡೋದು. ಹೋದ ವರ್ಷ ಇದಕ್ಕಿಂತ ಸ್ವಲ್ಪ ಗ್ರ್ಯಾಂಡಾಗಿತ್ತು, ಆದರೆ ಈ ವರ್ಷ ಸ್ವಲ್ಪ ಸಿಂಪಲ್ಲಾಗೇ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಹಿಂದಿಂದನೇ ಒಂದೊಂದೇ ಒಂದೊಂದೇ ಪ್ರೋಗ್ರಾಮ್ಸ್ಗಳು ಬರ್ತಾನೆ ಇರುತ್ತೆ ಇನ್ನು ಮುಂದಕ್ಕೆ. ಇನ್ನು ನನ್ನ ತಮ್ಮನ ಮದುವೆ, ಬೀಗರೂಟ ಇದ್ದೇ ಇರುತ್ತಲ್ವ, ಹಾಗಾಗಿ ಇದು ಮಾಡೋ ಕಾರ್ಯ ಮಾಡಿಬಿಡೋಣ ಅಂತ ಹೇಳಿ ಸಿಂಪಲ್ಲಾಗೆ ಮಾಡ್ಕೊಂಡಿದ್ದೀವಿ. ಹೆಚ್ಚಾಗಿ ನೆಂಟರಿಷ್ಟರನ್ನೆಲ್ಲ ಕರೆಯೋದಕ್ಕಾಗಲಿಲ್ಲ. ಅದಲ್ಲದೆ ನಾವು ಮುನೇಶ್ವರನ ಯುಗಾದಿ ಒಳಗಡೆ ಮಾಡಬೇಕು ಅಂತಲೂ ಇದೆ ಅಂತೆ. ಹಾಗಾಗಿ ಇದೊಂದು ಕಾರ್ಯ ನಡೆದೋಗ್ಲಿ ಜಾತ್ರೆ ಟೈಮ್ನಲ್ಲಿ ಅಂತ ಹೇಳಿ ಪ್ರಿಪೇರ್ ಮಾಡ್ಕೊಂಡಿದ್ದು ಅಷ್ಟೇ. ಇದು ಬಂದು ಮೊದಲನೇ ಪೂಜೆ. ಮೊದಲನೇ ಪೂಜೆ ಆದಮೇಲೆ ಇನ್ನೊಂದು ಪೂಜೆ ಇದೆ. ನಮ್ಮ ಮನೆಯವರು ಕೂಡ ಅಷ್ಟರಲ್ಲಿ ಬಂದಿದ್ದರು. ಹಾಗೆ ನಮ್ಮ ಮನೆಯವ್ರ ಜೊತೆ ಅವ್ರ ಅಕ್ಕಂದಿರು ಇಬ್ಬರು, ನಮ್ಮ ಆಂಟಿರಿಬ್ಬರು ಕೂಡ ಬಂದಿದ್ದರು.
ಏನೋ ಕಂದ, ಏನದು?
ನಿನ್ನ ಕಂದ.
ಎಷ್ಟಿದಾವೆ ಹೇಳು?
ಫ್ಯಾನ್ ಆನ್ ಮಾಡಿಸ್ಬೇಡ ಒಂಚೂರು.
ಎರಡು.
ಸುವರ್ಣ, ಫ್ಯಾನ್ ಆನ್ ಮಾಡು ಒಂಚೂರು.
ನನ್ನ ಮಗ 3 ದಿನದಿಂದ ಯಾರ ಹತ್ರಕ್ಕೂ ಹೋಗ್ತಿರ್ಲಿಲ್ಲ ನನ್ನನ್ನು ಬಿಟ್ಟು. ಇವಾಗ ಅವರಪ್ಪ ಬರ್ತಿದ್ದ ಹಾಗೆ ಅವ್ರ ಹತ್ರ ಹೋಗಿದ್ದಾನೆ. ಅವನಿಗೆ ಚಿಕ್ಕ ಮಕ್ಕಳಂದರೆ ಇಷ್ಟ. ಅವ್ರು ನನಗೆ ಹಿಡಿದು ಬಾಚಿ ಎಳ್ಕೊಂಡು ಅವ್ರಿಗೆ ಮುತ್ತು ಕೊಡೋದು, ಕೂದಲು ಎಳೆಯೋದು ಎಲ್ಲ ಮಾಡ್ತಾ ಇರ್ತಾನೆ. ಯಾರು ಬೇರೆಯವ್ರು ಎತ್ಕೊಳ್ಳೋಂಗಿಲ್ಲ, ಎತ್ಕೊಂಡಿದ್ದ ತಕ್ಷಣ ನಾನು ನೆನಪಾಗ್ಬಿಡ್ತೀನಿ. ನೋಡಿ ತಿರುಗಿ ನೋಡ್ತಾ ಇದ್ದಾನೆ. 3 ದಿನದಿಂದ ಯಾರ ಹತ್ರನೂ ಹೋಗದೆ ಇರೋನು ಒಬ್ಬೊಬ್ಬರೇ ಒಬ್ಬೊಬ್ಬರೇ ನೆಂಟರು ಬರ್ತಾ ಇದ್ದಾಗೆ ಯಾರು ಕರೆದ್ರೂ ಹೋಗ್ತಾ ಇದ್ದ. ಅವನಿಗೆ ಎಲ್ಲರನ್ನೂ ನೋಡಿ ಒಬ್ಬೊಬ್ಬರನ್ನೇ ಹೊಸ ಹೊಸ ಮುಖಗಳನ್ನ ನೋಡಿ ಕನ್ಫ್ಯೂಷನ್ ಆಗೋಗ್ಬಿಟ್ಟಿದೆ, ಯಾರ ಹತ್ರ ಹೋಗಲಿ ಯಾರ ಹತ್ರ ಬಿಡಲಿ ಅಂತ. ಅದು ಸ್ವಲ್ಪ ಹೊತ್ತಷ್ಟೇ, ಆಮೇಲೆ ಮತ್ತೆ ಅಳ್ತಿದ್ದ, ಆಮೇಲೆ ಎತ್ಕೊತಾ ಇದ್ವಿ ನಾವು. ಆಮೇಲೆ ಮತ್ತೆ ನಾನು ಎತ್ಕೋಬೇಕು, ಇಲ್ಲ ಅವ್ರ ಪಪ್ಪ ಎತ್ಕೋಬೇಕು.
ಏ ಏ
ಪಪ್ಪ ಪಪ್ಪನ ಹತ್ರಕ್ಕೆ ಹೋಗಪ್ಪ, ಕರೀರಿ.
ಬಾರಪ್ಪ ಬಾರಪ್ಪ, ಬರ್ತಾನೆ ಬಾ, ಬಾರಪ್ಪ. ಬಾ ಪರಮಮ್ಮ ಮಾತಾಡ್ಕೊಂಬರೋಣ.
ಅಡುಗೆ ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ಒಂದೊಂದೇ ಪೂಜೆ ಕೂಡ ಲೇಟ್ ಆಗ್ತಾ ಹೋಯ್ತಲ್ವ, ಹಾಗಾಗಿ ಅಡುಗೆ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಇಲ್ಲಿ ಮಟನ್ ಸಾಂಬಾರು ಕುದೀತಾ ಇದೆ ನೋಡಿ. ಈಗ ಭಟ್ರನ್ನ ಸ್ವಲ್ಪ ಮಾತಾಡ್ಸೋಣ ಅಂತ.
ರಂಗನಾಥ್, ಏನೇನು ಅಡುಗೆ ಮಾಡ್ತೀರಾ?
ಬೇಡ ಬಿಡಕ.
ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದೀರಾ. ಇವತ್ತು ಟೇಸ್ಟ್ ಮಾಡಿದೆ ನಾನು. ಬಿರಿಯಾನಿನೂ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಫ್ರೈ ಅಂತೂ ಅಲ್ಟಿಮೇಟ್ ಟೇಸ್ಟ್ ಬಂದಿದೆ. ಹೇಳಿ ನಿಮ್ಮ ಹೆಸರು ಹೇಳಿ.
ಕಾಂಟ್ಯಾಕ್ಟ್ ನಂಬರ್ ಹಾಕ ಅವ್ರಿಗೆ, ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾಂ,
ಏನ್ ಮಾಡತ್ತ
ಅವರು ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡಿಕೊಡಿ ಅಂದ್ರೇ ನಾಚಿಕೊತಾ ಇದ್ರು.
ಇದು?
ಇವ್ರಿದ್ದಾರಲ್ಲ, ಇವ್ರ ಹೆಸರು ರಂಗನಾಥ್ ಅಂತ. ವೆಜ್ಜು ನಾನ್ ವೆಜ್ಜು ಎರಡೂ ತುಂಬ ಚೆನ್ನಾಗಿ ಮಾಡ್ತಾರೆ. ಇವತ್ತು ನಮ್ಮ ಮನೆಯಲ್ಲಿ ನಾನ್ ವೆಜ್ಜು. ಒಂದ್ಸರಿ ಬರ್ತಡೇ ಪಾರ್ಟಿ, ನನ್ನ ಅಣ್ಣನ ಮಗನ ಬರ್ತಡೇ ಪಾರ್ಟಿಗೆ ಅಂತ ಹೇಳ್ಬಿಟ್ಟು ಕರ್ಸಿದ್ವಿ. ಅವಾಗಲೂ ಅಷ್ಟೇ ತುಂಬ ಚೆನ್ನಾಗಿ ಅಡುಗೆ ಮಾಡ್ಕೊಂಡು ಕೊಟ್ಟಿದ್ರು. ಇವಾಗ ನಾನ್ ವೆಜ್, ಊರ ಹಬ್ಬಕ್ಕೆ ನಾನ್ ವೆಜ್ ಮಾಡಿಸ್ತಾ ಇದೀವಿ. ಇದು ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಟೇಸ್ಟ್ ಮಾಡಿದ್ವಿ, ಬಿರಿಯಾನಿನೂ ತುಂಬ ಚೆನ್ನಾಗಿ ಟೇಸ್ಟ್ ಬಂದಿದೆ. ಹಾಗೆ ಫ್ರೈ ಅಂತೂ ಅಲ್ಟಿಮೇಟು. ಇನ್ನು ಸಾಂಬಾರು ಹೇಗೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೋಡಬೇಕು. ಇವ್ರ ಹೆಸರು ರಂಗನಾಥ್ ಅಂತ. ಕಾಂಟ್ಯಾಕ್ಟ್ ನಂಬರ್ ಬರ್ತಾ ಇರುತ್ತೆ, ಯಾರಾದರೂ ಮಾಡಿಸೋದಾದರೆ ಕಾಂಟ್ಯಾಕ್ಟ್ ಮಾಡಿ.
ಸುಳ್ಳು ಹೇಳೋದಲ್ಲ, ಸಾಂಬಾರು ಎಷ್ಟು ಚೆನ್ನಾಗಿ ಮಾಡಿದರು ಮಟನ್ ಸಾಂಬಾರು ಅಂದರೆ, ಏನೂ ಟೇಸ್ಟಿಂಗ್ ಪೌಡರ್ ಆಗಲಿ ಏನೂ ಯೂಸ್ ಮಾಡಿಲ್ಲ. ನ್ಯಾಚುರಲ್ಲಾಗಿ ಅವರೇ ಮಾಡ್ಕೊಂಡಿರೋ ಮಸಾಲೆನೇ ಹಾಕಿ ಮಾಡಿದ್ದು ಸಾಂಬಾರು. ರೆಡಿ ಮಸಾಲೆ ಪೌಡರು ಆ ಥರ ಏನೂ ಯೂಸ್ ಮಾಡಿರಲಿಲ್ಲ, ಅವರೇ ಮಾಡ್ಕೊಂಡಿರೋಂತಹ ಮಸಾಲೆನೇ ಹಾಕಿದ್ದು.
ಪೌಡರ್ ಗಿಡರ್ ಏನೂ ಇಲ್ಲ.
ಏ, ಬ್ಯಾಡಗಿ ಪುಡಿ ಹಾಕಿವ್ರಿ.
ನನ್ನ ಮಗ ಜೋಲಿನಲ್ಲಿ ಕೂತ್ಕೊಂಡು ಆಡ್ತಾ ಇದ್ದಾನೆ. ನಮ್ಮ ಮನೆಯವ್ರು ಬಂದಿದ್ದಕ್ಕೆ ಸ್ವಲ್ಪ ನಾನು ವಿಡಿಯೋ ಎಲ್ಲ ಮಾಡ್ಕೋಬೋದಾಯಿತು, ಇಲ್ಲ ಅಂದಿದ್ರೆ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ, ನನ್ನನ್ನೇ ಹಚ್ಕೊಂಡಿರೋನು.
ನೋಡಿ, ಪರ್ಫೆಕ್ಟ್ ಮುದ್ದೆ ಬೇಕಾ? ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಆಲ್ಮೋಸ್ಟ್ 4 ಜನನೂ ತುಂಬ ಚೆನ್ನಾಗಿ ಮುದ್ದೆ ಮಾಡ್ತಾರೆ.
ಅದಕ್ಕೆ ಕರ್ದಿರೋದು.
ಒಂಥರ ನೋಡಿ ಇಲ್ಲಿ ಸಾಕಂತಾರ ತಗೋ.
ಹಾಂ ಹಾಂ ನೆಲ್ಲಿ ಮುಳೆ ನೋಡಿ, ನೆಲ್ಲಿ ಮುಳೆ ಎಲ್ಲೋ, ನೆಲ್ಲಿ ಮುಳೆ ಪಲಾವ್. ಅದರೊಳಗೆ ಯಾವ ಥರ ಪೀಸ್ ಚೆನ್ನಾಗಿರುತ್ತೆ ಅಂತ ಇವ್ರನ್ನ ಕೇಳಿದ್ರೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ನಾನು ಮಟನ್ ತಿನ್ನೋದು ಕಲ್ತಿದ್ದೆ ಇವರಿಂದ.
ನನ್ನ ಮಗ ಬಂದ. ತುಂಬ ಸೆಕೆ ಅಲ್ವಾ, ಬಿಸಿಲು ಜಾಸ್ತಿ, ಹಾಗಾಗಿ ಕೂದಲನ್ನೆಲ್ಲ ಎತ್ತಿ ನೆತ್ತಿ ಮೇಲೆ ಹಾಕಿದ್ದೀನಿ. ಆ ತುರಾಯಿ ಎಷ್ಟು ಉದ್ದ ಕಾಣಿಸ್ತಾ ಇದೆ ನೋಡಿ. <laughs> ಇದು ಬೋಟಿ ಗೊಜ್ಜು. ಯೂಶ್ವಲಿ ಎಲ್ಲರಿಗೂ ಏನು ಇಷ್ಟ ಆಗಲ್ಲ, ಅದು ಸ್ವಲ್ಪ ಸ್ಮೆಲ್ ಇರುತ್ತೆ ಅಂತ. ಅಂದರೆ ಚೆನ್ನಾಗೆಲ್ಲ ತೊಳೆದು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನೆಲ್ಲೋ ಒಂದ್ಸರಿ ತಿಂದ್ಬಿಟ್ಟು ಒಂದಷ್ಟು ವರ್ಷ ತಿನ್ನೋದೇ ಬಿಟ್ಬಿಟ್ಟಿದ್ದೆ, ಅಷ್ಟು ಕೆಟ್ಟದಾಗಿ ಮಾಡಿದರು. ಬಟ್ ಇವರಂತೂ ತುಂಬ ಚೆನ್ನಾಗಿ ಮಾಡಿದರು. ನನ್ನ ತಮ್ಮ ತಿಂಡಿ ತಿನ್ನಬೇಕಾದ್ರೆ ಚಿಕನ್ ಫ್ರೈ ಟೇಸ್ಟ್ ನೋಡಿದ್ದೆ, ತುಂಬ ಚೆನ್ನಾಗಿತ್ತು.
ಚಿಕನ್ ಆಮೇಲೆ ಹಾಕೋಣ ಬಿಡು.
ಹಾಗೆ ಅಡುಗೆ ಎಲ್ಲ ಆದಮೇಲೆ ಇದು ಎರಡನೇ ಪೂಜೆ ನಡೀತಾ ಇದೆ.
ಗೋವಿಂದು ಕುಚೇಲವರದ ಗೋವಿಂದ ಗೋವಿಂದು ಅಂಬರೀಶ್ವರದ ಗೋವಿಂದ ಗೋವಿಂದು.
ನಿನಗೆ ಪ್ರೀತಿಯಾಲಪ್ಪ ಗೋವಿಂದ ಗೋವಿಂದ.
ಈಗೆಲ್ಲ ಎಕ್ಸಾಮ್ ಟೈಮು, ಸ್ಟಡಿ ಹಾಲಿಡೇಸು ಅಲ್ವಾ. ಸೊ PUC ಅವ್ರಿಗೆ ಎಕ್ಸಾಮ್ ನಡೀತಾ ಇದೆ, 10th ಅವ್ರಿಗೆಲ್ಲ ಪ್ರಿಪ್ರೇಟ್ರಿ ಸ್ಟಾರ್ಟ್ ಆಗಿದೆ. ಹಾಗಾಗಿ ನಮ್ಮ ಮನೆಯವರು ಒಂದಿನ ಮುಂಚೆ ಬರೋದಕ್ಕಾಗಲಿಲ್ಲ. ಈಗಲೂ ಅಷ್ಟೇ ಮುಗಿಸ್ಕೊಂಡು ಬೇಗ ಹೊರಡ್ಬೇಕು ಅವರು. ಪೂಜೆ ಎಲ್ಲ ಆದಮೇಲೆ ದಾಸಪ್ಪನ ಪಂತಿಗೆ ಅಂತ ಒಂದು 4-5 ಜನ ಕುತ್ಕೊಂಡು ಊಟ ಮಾಡ್ತಾರೆ. ನೆಂಟ್ರಿಸ್ಟ್ರೆಲ್ಲ ಕಾಯ್ತಾ ಇರ್ತಾರಲ್ವ, ಹಾಗಾಗಿ ನಾವು ಪೂಜೆ ಮಾಡಿಬಿಟ್ಟು ಬೇಗ ಹೊರಟ್ವಿ.
ಅಂಕಲ್ ಅಂಕಲ್
ಇಲ್ಲೇ ಕುತ್ಕೊಂತೀಯಾ? ಇಲ್ಲಿ ಕುತ್ಕೋ. ಮೂರ್ ಜನ ಆತಾರ ಬಾ.
ಬನ್ನಿ ಅಂಕಲ್.
ಹಿಂಗೆ ಬರಕ್ಕ ಒಂಚೂರು.
ಅಪ್ಪಾಜಿ ಚೀಲ ಹಾಕ್ತೀನಿ ಅಪ್ಪಾಜಿ.
ಹಾಕವ, ಚೆನ್ನಾಗೈತೆ ಅದು.
ಕಾ.
ಸುವರ್ಣ ಸುವರ್ಣ
ವಿಡಿಯೋ ಮಾಡಿ ಬರ, ಪೂಜೆ ಮಾಡ್ತೀನಿ.
ಪೂಜೆ ಮಾಡ್ತಾರೆ.
ಬೇಡ ಅಂದ್ರು.
ಓ ನಿಮ್ಮ ಪಪ್ಪನ ಜೊತೆಗೆ ದೇವ್ರ ಪ್ರಸಾದ ತಿನ್ನೋಗು. ಒಂದೇ ಒಂದಿನ ದೇವ್ರ ಪ್ರಸಾದ.
ಬಾರಪ್ಪ ಇಲ್ಲಿ. ಸ್ವಲ್ಪ ತಿನ್ ಬಾ. ಬಾರಲ್ಲೇ.
ಹೋಗ್ಬೋಯ್ತಾ ಪಪ್ಪ ಹೇಳುದು.
ಈ ಹನುಮಂತ ಊಟ ಊಟ ಕೇಳು ಮಾಡಲ್ಲ.
ಸ್ವಲ್ಪ.
ಅತ್ತೆ ಫೋಟೋ ತೆಗಿತೀವಿ ಅದಕ್ಕೋಸ್ಕರ ಐಕ್ರಿ.
ಬರೋ ಅಲ್ಲಿ ಇದು ಚೇಂಜ್ ಇದೆ, ಅದಕ್ಕೊಂದು ಸ್ವಲ್ಪ ಸೇರಿಸ್ಬಿಟ್ಟು ಕೊಡ್ಬಾ. ಮಂಗಳಾರತಿ ಟೈಮಲ್ಲಿ ಯಾವ ಎಲ್ಲರಿಗೆ ಸೇರಿಸ್ಬಿಟ್ಟು.
ಹಾಗಪ್ಪಿ ಎಷ್ಟು ಸ್ಟ್ಯಾಂಡರ್ಡ್? ಇನ್ನೂ ಸೆವೆಂತ್ ಏನೋ ನೀನು? ನಾನು ಯಾವಾಗ ಕೇಳಿದ್ರು ಸೆವೆಂತ್ ಅಂತೀಯಲ್ಲ ನೀನು. ಹಾಂ, ಇದೇನು ಗಾಯ ಮಾಡ್ಕೊಂಬಿಟ್ಟಿದ್ಯಾ ಇಲ್ಲಿ?
ಚಿಕ್ಕ ವಯಸ್ಸಲ್ಲಿ ಸೈಕಲಲ್ಲಿ ಬಿದ್ದಿದ್ದೆ ನಾನು.
ಮೊದಲೇ ಆಗಿರೋದು. ಯಾಕೆ ಕಣ್ಣೆಲ್ಲ ಕೆಂಪಾಗ್ಬಿಟ್ಟಿದೆ? ಸರಿ, ಹೋಗ್ಬಿಟ್ಟು ಹೋಗ್ರಿ.
ಊಟ ಎಲ್ಲ ಚೆನ್ನಾಗಿದೆಯಾ? ಅಲ್ಲಪ್ಪ, ಭಟ್ರು ಕರ್ಸಿದ್ದೀವಿ.
ನಾವು ಬೆಳಗ್ಗೆನೇ ಕೊಂಡಕ್ಕೆ ಹೋಗ್ಬಿಟ್ಟು ಬಂದಿದ್ವಿ. ಆದರೂ ನಮ್ಮ ಮನೆಯವ್ರು ಬಂದಮೇಲೆ ನಮ್ಮ ಮನೆಯವ್ರ ಜೊತೆನೂ ಒಂದ್ಸರಿ ಜಾತ್ರೆಗೆ ಹೋಗ್ಬಿಟ್ಟು ಬಂದಿದ್ದಾಯ್ತು. ಸರಿ, ನೆಕ್ಸ್ಟ್ ಲಾಗಲ್ಲೇ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.